ಚಾರ್ವಿ, ಇದುವರೆಗೂ ನಾವು ಸ್ವರಚಿಹ್ನೆಗಳ ಎಲ್ಲವನ್ನೂ ಅಭ್ಯಾಸ ಮಾಡಿದ್ದೀವಿ. ನೀನು ಇವುಗಳ ಬಗ್ಗೆ ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀಯ ಅಂತ ಕಂಡುಹಿಡಿಯೋಕ್ಕೋಸ್ಕರ ಈ ಪುನರಾವರ್ತನೆ ಮಾಡ್ತಾ ಇದ್ದೀನಿ. ಈಗ ಒಟ್ಟರು ಸುಳಿ ಇರ್ತಕ್ಕಂಥ ಪದಗಳನ್ನು ಇಲ್ಲಿ ಬರೆದಿದ್ದೀನಿ. ಅವುಗಳನ್ನು ನೀನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಪಕವಪ್ಪು ನ ರಕೆಲೆ ರ ವ ಟಕುಟ್ರು ಸುಲಿ ತೃ ಲಕೆತ್ವನೆ ಪುನರಾವರ್ತನೆ ಒಟ್ರು ಸುಲಿ ವ ಕೊಟ್ರು ಸುಲಿ ಮೃ ದಕಮುದು ಮೃದು ತಕೊಟ್ರು ಸುಲಿ ತೃ ನ ತೃಣ ಪಕೊಟ್ರು ಪಿ ತಕೊಟ್ರು ಸುಲಿ ತೃ ಪಿತೃ ಶ ಶಕೊಟ್ರು ಸುಲಿ ಶ್ರೀ ಶ್ರು ತಗುಸುತಿ ಶ್ರುತಿ ಕ ಕೊಟ್ರು ಸುಲಿ ಕೃ ತಗುಸುತಿ ಕೃತಿ ದ ಕೊಟ್ರು ಸುಲಿ ಧೃ ತಗುಸುತಿ ಧೃತಿ ಜಕಿಲ ಜ ಗ ಕೊಟ್ರು ಸುಲಿ ಗೃ ತಗುಸುತಿ ಜರ ಜಾಗೃತಿ ತ ಕೊಟ್ರು ಸುಲಿ ತೃ ತಗುಸುಲಿ ಗತಿ ಯ ತೃತೀಯ ದ ಕೊಟ್ರು ಸುಲಿ ಧೃ ಠ ತಕೆ ತಕೆ ತ್ವಟೆ ದೃಢತೆ ಗ ಕೊಟ್ರು ಸುಲಿ ಗೃ ಹಗುಡು ಸುಹಿ ನಕೆ ನಗಡು ಸುನಿ ಗೃಹಿಣಿ. ಕೆ ಎಂ ಚಕ್ಲೆ ಚ ಸಕತ್ರುವಿ ಕ ಕೆ ಎಂ ಚಾರ್ವಿಕ್.
ವೆರಿ ಗುಡ್ ಮರಿ, ವೆರಿ ಗುಡ್. ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೀಯಾ. ನಾನು ಅದನ್ನು ಪರೀಕ್ಷೆ ಮಾಡೋಕ್ಕೆ ಪುನರಾವರ್ತನೆ ಮಾಡಿದ್ದು. ನೀನು ಹೇಳಿದ್ದು ನೋಡಿದರೆ ಭಾಳ ಚೆನ್ನಾಗಿ ಮನನ ಮಾಡ್ಕೊಂಡಿದ್ದೀಯ. ಅದಕ್ಕೋಸ್ಕರ ನಾನು ನಿನಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಧನ್ಯವಾದಗಳು, ಧನ್ಯವಾದಗಳು,
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನೆಗಳು ಹೇಳಪ್ಪ.
ವಂದನೆಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.